ನಮಸ್ಕಾರ, welcome to Yoyo Kannada. ಹುಬ್ಬಳ್ಳಿಯಲ್ಲಿ ರಾಮ ಜನ್ಮಭೂಮಿ ಹೋರಾಟಗಾರರ ಮೇಲಿನ ಹಳೆಯ ಕೇಸು ರೀ ಓಪನ್ ಮಾಡಿರೋದಕ್ಕೆ ರಾಜ್ಯಾದ್ಯಂತ ಆಕ್ರೋಶ ವ್ಯಕ್ತವಾಗಿದೆ. ಕಾಂಗ್ರೆಸ್ನ ನಾಯಕರು ಬಂಧನವನ್ನ ಸಮರ್ಥಿಸಿಕೊಂಡ್ರೆ ಸ್ವಪಕ್ಷದ ಎಂಎಲ್ಸಿ Jagadish Shettar ಸರ್ಕಾರ ಕೂಡಲೇ ಪ್ರಕರಣವನ್ನು ಹಿಂಪಡೆಯುವಂತೆ ಒತ್ತಾಯಿಸಿದ್ದಾರೆ. ಅಯೋಧ್ಯೆ ವಿಚಾರದಲ್ಲಿ ರಾಜಕೀಯ ಬೇಡ, ಅಯೋಧ್ಯೆ ವಿಚಾರವಾಗಿ ದಾಖಲಾದ ಪ್ರಕರಣಗಳನ್ನು ಹಿಂಪಡೆಯಬೇಕು, ಸರ್ಕಾರ ಈ ಕೂಡಲೇ ಪ್ರಕರಣವನ್ನು ವಾಪಸ್ ಪಡೆಯಲಿ ಎಂದು Jagadish Shettar ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿದರು. ರಾಮ ಜನ್ಮಭೂಮಿ ಹೋರಾಟದಲ್ಲಿ ಭಾಗಿಯಾಗಿದ್ದ ಕಾರ್ಯಕರ್ತನನ್ನ ಬಂಧಿಸಲು ಸರ್ಕಾರ ಹೇಳಿಲ್ಲ. ಕೋರ್ಟ್ ಆದೇಶವಾಗಿರಬಹುದು ಅಥವಾ ಪೊಲೀಸರೇ ನಿರ್ಧಾರ ಮಾಡಿರಬಹುದು, ಆದರೆ ಸರ್ಕಾರವೇ ಬಂಧಿಸುವ ಕೆಲಸವನ್ನ ಮಾಡಿದೆ ಎಂದರೆ ನಾನು ಒಪ್ಪೋದಿಲ್ಲ. ಈ ಬಗ್ಗೆ ಬಿಜೆಪಿ ಪ್ರತಿಭಟನೆ ಮಾಡಿದರೆ ಮಾಡಲಿ. ಈ ಹಿಂದೆ ಬಿಜೆಪಿ ಸರ್ಕಾರವಿದ್ದಾಗ ಪ್ರಕರಣಗಳನ್ನು ರದ್ದು ಮಾಡಿದ್ದರೆ ಆಗುತ್ತಿತ್ತು. ನಾವು ನಮ್ಮ ಕೆಲಸಗಳ ಮೂಲಕ ಚುನಾವಣೆಗೆ ಹೋಗಬೇಕು, ಧರ್ಮಗಳ ನಡುವೆ ಗಲಭೆ ಸೃಷ್ಟಿಸಿ ಚುನಾವಣೆಗೆ ಹೋಗುವುದಲ್ಲ ಎಂದು ಮಾಜಿ ಸಿಎಂ Jagadish Shettar ವಾಗ್ದಾಳಿ ನಡೆಸಿದರು. ಹಿಂದೆಲ್ಲ ಅಯೋಧ್ಯೆ ವಿಚಾರದಲ್ಲಿ ಗಲಭೆಗಳಾದ ಕೆಲವರನ್ನ ರೌಡಿ ಶೀಟರ್ ಲಿಸ್ಟ್ಗೆ ಸೇರಿಸಿದ್ದರು. ರೌಡಿ ಶೀಟರ್ನಲ್ಲಿ ಐವತ್ತರಿಂದ ಅರವತ್ತು ವರ್ಷದ ವಯಸ್ಸಾದವರೇ ಇದ್ದು, ನಾನು ಸಿಎಂ ಆಗಿದ್ದಾಗ ಶುಭ ಕೋರಲು ಬಂದಿದ್ದ ಎಲ್ಲಾ ಕಮಿಷನರ್ಗಳಿಗೆ ವಯಸ್ಸಾದವರನ್ನ ರೌಡಿ ಶೀಟರ್ನಿಂದ ತೆಗೆಯಲು ಹೇಳಿದ್ದೆ. ಈಗಿನ ಕಮಿಷನರ್ಗೂ ಹೇಳಿದ್ದೆ. ರೌಡಿ ಪೆರೇಡ್ಗೆ ಪ್ರತಿ ಬಾರಿ ಅವರೇ ಬರುತ್ತಾ ಇರುತ್ತಾರೆ. ಕ್ಯಾಬಿನೆಟ್ನಲ್ಲಿ ಈ ಬಗ್ಗೆ ವಿತ್ಡ್ರಾ ಮಾಡಿಸುವ ಪ್ರಯತ್ನವನ್ನ ನಾನು ಮಾಡಿದ್ದೇನೆ. ಯಾವುದೇ ಸರ್ಕಾರದಲ್ಲಾಗಿರಲಿ ಫೋರ್ ಟ್ವೆಂಟಿಗಳು ಕ್ರಿಮಿನಲ್ಗಳು ಇದ್ದರೆ ಬಿಡಬೇಡಿ. ಮೂವತ್ತು ವರ್ಷದ ಹಿಂದಿನ ಗಲಭೆಗಳ ಕೇಸು ವಾಪಸ್ ಪಡೆಯಲಿ ಎಂದು ಆಗ್ರಹಿಸಿದರು. ರಾಮ ಮಂದಿರಕ್ಕೆ ನನ್ನದು ಕಾಂಟ್ರಿಬ್ಯೂಷನ್ ಇದೆ. ಎರಡು ಕೋಟಿ ರೂಪಾಯಿಗಳವರೆಗೆ ದೇಣಿಗೆ ಸಂಗ್ರಹ ಮಾಡಿಸಿದ್ದೆ. ಪಾರ್ಟಿ ಬಿಟ್ಟು ಮೇಲೆ ಬ್ರಾಹ್ಮ ಭಕ್ತರಲ್ಲ ಎಂದರೆ ಹೇಗೆ? ಕೆಲವು ವ್ಯಾಪಾರಿಗಳನ್ನ ಸೇರಿಸಿ ಹಣ ಸಂಗ್ರಹಿಸಿಕೊಟ್ಟಿದ್ದೆ. ರಾಜ್ಯ ಬಿಜೆಪಿ ಕತೆ ಇಷ್ಟೇ. ಸದಾನಂದ ಗೌಡ್ರೆ ಹೇಳಿದ್ರಲ್ಲ, ಹೇಳೋರು ಕೇಳೋರು ಇಲ್ಲ ಅಂತ. ರಾಜ್ಯ ಬಿಜೆಪಿ ನಾಯಕರಿಗೆ ಕಿವಿ ಹಿಂಡೋರೇ ಇಲ್ಲ. ಎಲೆಕ್ಷನ್ ಆದ್ಮೇಲೆ ಉಸ್ತುವಾರಿ ಕಾಣ್ತಿಲ್ಲ. ನಲವತ್ತು ಸಾವಿರ ಕೋಟಿ ಕೋವಿಡ್ ಹಗರಣ ಅಂತಾರೆ. ಯಾರಾದ್ರೂ ಅವರ ಮೇಲೆ ಕ್ರಮ ತೆಗೆದುಕೊಂಡ್ರ? ರಾಜ್ಯದಲ್ಲೂ ಬಿಜೆಪಿಯನ್ನೇ ಮುಗಿಸಬೇಕು ಅಂತಿದ್ದಾರೇನೋ? ಮೋದಿ, ಶಾ ಎಲ್ಲ ಯಾಕೆ ಸೈಲೆಂಟ್ ಆಗಿದ್ದಾರೋ ಗೊತ್ತಿಲ್ಲ ಎಂದರು. ಈಗ ಮಾತಾಡುವವರು ಹಿಂದೆ ಅವರದ್ದೇ ಸರ್ಕಾರ ಇತ್ತು. ಬಿಎಸ್ವೈ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಾಗಲೇ ವಿತ್ಡ್ರಾ ಮಾಡಬಹುದಾಗಿತ್ತಲ್ವಾ? ಈಗ ಯಾಕೆ ಇಷ್ಟು ಕಿಚ್ಚಿನಿಂದ ಹೋರಾಟ ಮಾಡುತ್ತಿದ್ದಾರೆ? ಲೋಕಸಭಾ ಚುನಾವಣೆ ಸಮೀಪಿಸುತ್ತಿದೆ, ಅದಕ್ಕೆ ಈ ರೀತಿ ಮಾತನಾಡುತ್ತಿದ್ದಾರೆ. ನಮ್ಮ ಪರ್ಫಾರ್ಮೆನ್ಸ್ ಮೇಲೆ ನಾವು ಚುನಾವಣೆಗೆ ಹೋಗಬೇಕು, ಧರ್ಮಗಳ ನಡುವೆ ಗಲಭೆ ಸೃಷ್ಟಿಸಿ ಚುನಾವಣೆಗೆ ಹೋಗುವುದಲ್ಲ ಎಂದು ವಾಗ್ದಾಳಿ ನಡೆಸಿದರು. ಅಡ್ವಾಣಿಗೆ ಸಿಎಂಗೆ ರಾಮ ಮಂದಿರ ಕಾರ್ಯಕ್ರಮಕ್ಕೆ ಆಹ್ವಾನ ನೀಡದ ವಿಚಾರವಾಗಿ ಪ್ರತಿಕ್ರಿಯೆ ನೀಡುತ್ತಾ, ಅಯೋಧ್ಯೆ ರಾಮ ಮಂದಿರ ಆಂದೋಲನ ಶುರು ಮಾಡಿದ್ದು ಅಡ್ವಾಣಿ. ಈ ಆಂದೋಲನದಿಂದಲೇ ಬಿಜೆಪಿಗೆ ಅನುಕೂಲ ಆಯಿತು. ಮಾಧ್ಯಮಗಳಲ್ಲಿ ಬಂದ ಬಳಿಕ ಟ್ರಸ್ಟ್ನ ಕಾರ್ಯದರ್ಶಿಗಳು ಹೋಗಿ ಆಹ್ವಾನ ಪತ್ರಿಕೆ ನೀಡಿದ್ದಾರೆ. ನನಗಿರುವ ಮಾಹಿತಿ ಪ್ರಕಾರ ಅವರು ಆಹ್ವಾನ ಕೊಟ್ಟು ವಯಸ್ಸಾಗಿದೆ, ಮನೆಯಲ್ಲಿ ಕುಳಿತು ವೀಕ್ಷಿಸಿ ಅಂದಿದ್ದಾರಂತೆ. ಇದು ಕೊಟ್ಟಂತೆಯೂ ಆಗಬೇಕು, ಕೊಡದಂತೆಯೂ ಆಗಬೇಕು. ಇನ್ವಿಟೇಷನ್ ಕೊಟ್ಟು ಪರೋಕ್ಷವಾಗಿ ಬರಬೇಡಿ ಅಂದ್ರೆ ಏನು ಅರ್ಥ ಎಂದು ಶೆಟ್ಟಾರ್ ಪ್ರಶ್ನಿಸಿದ್ರು.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.